ಅಥಣಿ ತಾಲೂಕಾ ಕನ್ನಾಳ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ.
ಕಮಿಷನ್ ಕೊಡೋದಿಲ್ಲ, ಇವ ಬಿಲ್ ಅದಕ್ಕೆ ಮಾಡಿಕೊಡೋದಿಲ್ಲ ಅಂತ ಹೇಳಿ ಅದು ಬೇರೆದವ್ರ ಬಾಯಲ್ಲಿ ಬರತ್ತೆ. ನಮಗಂತೂ ಬೇರೆ
ಅಥಣಿ ತಾಲೂಕಿನ ಕನ್ನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬನ್ನೂರು ಗ್ರಾಮದ ಸಿಸಿ ರಸ್ತೆಯ ಬಿಲ್ಲನ್ನ ತಡೆ ಹಿಡಿದ ಕನ್ನಾಳ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಎರಡರ ಸಾಲಿನಲ್ಲಿ ಬನ್ನೂರು ಗ್ರಾಮದ ವೈಠೋಬ ದೇವಸ್ಥಾನದಿಂದ ಹರಿಜನ ಕೇರಿಯವರೆಗೂ ಸಿಸಿ ರಸ್ತೆಯು ಪ್ರಧಾನಿ ಸಾಬು ಕರಂಡಿ ಅವರಿಗೆ ಸಿಸಿ ರಸ್ತೆ ಮಾಡುವ ಗುತ್ತಿಗೆ ಕೊಟ್ಟಿದ್ರು. ಅವರು ಯಾವುದೇ ಲೋಪದೋಷವಿಲ್ಲದೆ ಸಿಸಿ ರಸ್ತೆಯನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆದ್ರೂ ಕೂಡ ಕನ್ನಾಳ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇವರ ಅರ್ಧ ಬಿಲ್ಲನ್ನ ಕೊಟ್ಟಿರುವುದಿಲ್ಲ. ಅದೇನೋ ಇನ್ನು ಡೈರೆಕ್ಟ್ ಆಗಿ ಕಮಿಷನ್ ಆಸೆ ಇದೆ ಎಂಬಂತೆ ಮೇಲ್ನೋಟಕ್ಕೆ ಕಾಣುತ್ತಿದ್ದು, ಇದಕ್ಕೆ ಅವರು ಬಿಲ್ಲನ್ನ ತಡೆ ಹಿಡಿದಿದ್ದಾರೆ ಎಂದು ಅನುಮಾನ ಹುಟ್ಟಿಸಿದೆ. ಎರಡ್ ಸಾವಿರದ ಇಪ್ಪತ್ತ ಎರಡರಿಂದ ಇದುವರೆಗೂ ಅವರಿಗೆ ಅರ್ಧದಷ್ಟು ಬಿಲ್ಲು ಪಾಸ್ ಮಾಡಿ ಇನ್ನು ಒಂದ್ ಲಕ್ಷ ಎಂಬತ್ತು ಸಾವಿರದವರೆಗೂ ಬಾಕಿ ಉಳಿಸಿಕೊಂಡಿದ್ದಾರೆ. ಅದನ್ನ ಕೊಡುವುದಕ್ಕೆ ಅವರಿಗೆ ಸತಾಯಿಸುತ್ತಿದ್ದಾರೆ. ಅದಕ್ಕೆ ಪ್ರಧಾನಿ ಸಾಬು ಕರಂಡಿ ಅವರು ನಮ್ಮ ಪೃಥ್ವಿ ವಾಹಿನಿಗೆ ತಮ್ಮ ಅಳಲನ್ನ ಹೇಳಿಕೊಂಡ್ರು. ಅವರ ಬಿಲ್ ಇದ್ದದ್ದೇ ಆದ್ರೆ ಅವರ ಬಿಲ್ ಅನ್ನ ಅವರ ಖಾತೆಗೆ ಜಮಾ ಮಾಡಿ. ಇಂತಹ ಎಷ್ಟೋ ಕೇಸ್ಗಳು ಅಥಣಿ ತಾಲೂಕಿನಲ್ಲಿ ಇದ್ರೂ ಕೂಡ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸುಮ್ಮನೆ ಕುಳಿತಿದ್ದಾರೆ. ದಯವಿಟ್ಟು ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಧ್ಯ ಪ್ರವೇಶಿಸಿ ಪರಿಶೀಲನೆ ಮಾಡಿ ಈ ಸಮಸ್ಯೆಯನ್ನ ಇತ್ಯರ್ಥ ಮಾಡಿ ಬೇಗನೆ ಬಗೆಹರಿಸಬೇಕು ಎಂದರು. ವರದಿಗಾರ ವಿಠಲ್ ಕೋಕಾಟೆ, Pruthvi TV, Athani.
Close ಆಗೈತಿ.
ಕ್ಲೋಸ್ ಆಗೈತೆ ಅಂತೇನು?
ಹಾಂ, ಒಮ್ಮೆ ಏನಾದ್ರು ಜಿ ಜಮ್ದವ್ರು ಹೊಡೆದ ರೋಡ, ಜಿ ಜಮ್ದವ್ರು ಸುದ್ದ ಆಗುತ್ತಕ್ಕ ಬಿಲ್ ಹಾಕಲ್ಲತ್ತಂದ್ರೆ ಈಗ ಬರ್ಗುಡ್ದ ಬಿಲ್ ಇನ್ನೂ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಐತ್ರಿ ಸರ್ ಅದು.
ಹಾಂ ಹಾಂ. ಇನ್ನೂ ಎಷ್ಟು ಬಾಕಿ ಐತೆ ನಿಮ್ದು? ಬಾಕಿ ಐತೇನು?
ಹಾಂ, ಐವತ್ತು ಸಾವಿರ ರೂಪಾಯಿ ಎನ್ ಎಮ್ ಆರ್ ಐತ್ರಿ, ಒಂದು ನಲ್ವತ್ತು ಒಂದು ಐವತ್ತು ಅದು ಮಟ್ರಲ್ ಬಿಲ್ ಉಳ್ದೈತ್ರಿ.
ಹಾಂ ಹಾಂ
ಮತ್ತು ಅವು ಉತ್ತಾರಗಳು ಕೂಡ ಅಂದ್ರೆ ಮೇಡಮ್ಗಳು ಒಟ್ಟು ಪಂಚಾಯತಿಗೆ ಎಷ್ಟು ಸಲ ಹೋಗಿನ್ರಿ, ಅವ್ರ ಜೋಡಿ ಏನು ಓಪನ್ ಮಾಡಿ ಸಿ ಸಿ ಕ್ಯಾಮ್ರಾ ಓಪನ್ ಮಾಡೋದು ಪಂಚಾಯತಿಯನ್ನು.
ಈ ಹಾಂ ಹಾಂ ಹಾಂ
ನೀವು ಏನು ಉತ್ತರ ಕೊಟ್ಟಾರ ಅವ್ರು ನನ್ನ ಜೋಡಿ, ನಾ ಏನು ಕೇಳೀನಿ ರೀ, ಅವ್ರೇನು ಮಾತಾಡ್ಯಾರ ರೀ.
ಹಾಂ ಹಾಂ
ಮತ್ತು ಅವ್ನು ಬುಡ್ಡ ಅಂತ ಹೇಳ್ದಾನ ರೀ, ನೀ ಏನು ಮಾಡ್ಕೋತಿ ಮಾಡ್ಕೊಳ್ಳೋಗು, ಯಾವ ಹೇಳ್ತಿ ಹೇಳೋಗತ್ತೇಳಿ ಅಂದಾನ ರೀ ಅವ್ನು.
ಹಾಂ ಹಾಂ. ಬಿಲ್ ಕೊಡಂಗಿಲ್ಲ.
ಹಾಂ, ಸೆಕ್ರೆಟ್ ಅದಾನ ರೀ.
ಹಾಂ ಹಾಂ ಹಾಂ
ಬಿಲ್ ಅಲ್ರಿ ಅದು, ಉತ್ತಾರ ಬದಲ್ ಮನೆ ಉತ್ತಾರ ಬದಲ್ ಅದ್ರ.
ಹಾಂ ಹಾಂ ಹಾಂ
ಮತ್ತು ಒಂದು ಹಾಸ್ಟೆಲ್ ಬದಲ್ ಅಂತ ಫಾರ್ಮ್ ಕೊಟ್ಟೇನಿ ರೀ.
ಹಾಂ ಹಾಂ.
ಎರಡು ತಿಂಗಳಾತ್ರಿ, ಅವ್ರು ಕೊಟ್ಟನ ಇವ್ರು ಕೊಟ್ಟನ, ಯಾರು ಕೊಟ್ಟಿದ್ದು ಪ್ರೂಫ್ ನನ್ಗೆ ಕೊಡ್ರಿ, ಆ ಆಫೀಸ್ಗೆ ಹೋಗಿ ಕೇಳ್ತ ನಾನು ಕೊಡುವಲ್ಗೇನ್ರಿ.
ಈಗ ಆಯ್ತು.
ಹಾಂ, ಏನು ಮಾಡ್ಕೋತಿ ಮಾಡ್ಕೋ ಅಂತೇಳಿ ಅಂದ್ರೆ ಅವ.
ಈಗ ಅಷ್ಟು ಈಗ ಈ ಸದ್ಯದಾಗ ಅಂಕ ನಿಮ್ಮ ಬಿಲ್ ಸಿಗಲ್ಲ ಅಂದಂಗೆ ಮಾಡದಾರ ರೀ.
ಹಾಂ ರೀ, ಒಟ್ಟು ನಮ್ಗೆ ಎಟ್ರ ಅನ್ಯಾಯತನ ಆಗೋದೈತೆ ಅದಕ್ಕೆ ನೋಡ್ಬೇಕಾಯ್ತು ನಾವು.
ಆಯ್ತು ಆಯ್ತು.
ಮತ್ತು ಬಡವ್ರಿಗೆ ಅಂದ್ರೆ ಅನ್ಯಾಯತನ ಮಾಡ್ಕೋತ ಹೋಗಾರ್ದ್ರೆ ಹೋಗ್ಬಾರಕ್, ನಾವೇನು ಸುಮ್ಮ ಬಿಟ್ಟು ನಾವೆಲ್ಲರೂ ಹೋಗ್ತೀವಿ ಮತ್ತೆ.
ಇಲ್ಲ ಇಲ್ಲ, ಆಯ್ತು.
ಹಾಂ.